ನಿಮ್ಮ ರೆಸ್ಟೋರೆಂಟ್ ಅಥವಾ ಆಹಾರ ಉದ್ಯಮವು ಹೊಸದಾಗಿ ಆರಂಭವಾಗಿದೆಯೇ? ಹೆಚ್ಚಿನ ಪ್ರಚಾರದ ಅಗತ್ಯತೆ ಇದೆಯೇ? ಅಥವಾ ನೀವು ನಿರೀಕ್ಷಿಸಿದಷ್ಟು ಗ್ರಾಹಕರು ಬರುತ್ತಿಲ್ಲವೇ? ಬಿಸಿನೆಸ್ ಕಷ್ಟವಾಗುತ್ತಿದೆಯೇ? ಚಿಂತಿಸಬೇಡಿ. ಕರ್ನಾಟಕದ ಯಾವುದೇ ಸ್ಥಳದಲ್ಲಿ ಇದ್ದರೂ ಕೂಡ ನಿಮ್ಮ ರೆಸ್ಟೋರೆಂಟ್, ಬಾರ್, ಬ್ರೂವರಿ, ಹೋಟೆಲ್, ಆಹಾರ ಉದ್ಯಮಕ್ಕೆ ಹೆಚ್ಚಿನ ಗ್ರಾಹಕರು ಬರುವ ಹಾಗೆ ಮಾಡಲು ಅತ್ಯುನ್ನತ ಡಿಜಿಟಲ್ ಮಾರ್ಕೆಟಿಂಗ್ ಸೇವೆಗಳು ನಿಮಗಾಗಿ ಸಿದ್ಧವಾಗಿವೆ. ಕೇವಲ ಒಬ್ಬ ಸಾಮಾನ್ಯ ಕೆಲಸಗಾರನ ಸಂಬಳದಷ್ಟು ನಮ್ಮ ಮಾರ್ಕೆಟಿಂಗ್ಗೆ ಹೂಡಿ, ಅದರ ಹತ್ತು ಪಟ್ಟು ಆದಾಯ ಗಳಿಸಿ. ಕಡಿಮೆ ಖರ್ಚಿನಲ್ಲಿ ಮಾರ್ಕೆಟಿಂಗ್, ಆದರೆ ಹೆಚ್ಚಿನ ಆದಾಯ ಗ್ಯಾರಂಟಿ. ಅದು ಹೇಗೆ ಸಾಧ್ಯ ಅಂದರೆ, ಮೊದಲನೆಯದಾಗಿ ನಿಮ್ಮ ರೆಸ್ಟೋರೆಂಟ್ ಕುರಿತಾಗಿ ಸುಂದರ ವಿಡಿಯೋ ರಚನೆ. ಈ ವಿಡಿಯೋಗಳು ನಿಮ್ಮ ರೆಸ್ಟೋರೆಂಟ್ನ ವೈಶಿಷ್ಟ್ಯತೆಗಳನ್ನು ಹೆಚ್ಚಿನ ಗ್ರಾಹಕರಿಗೆ ಪರಿಚಯಿಸಲು ಅನುಕೂಲವಾಗುತ್ತವೆ. ನಂತರ ಸೋಷಿಯಲ್ ಮೀಡಿಯಾ ಹಾಗೂ ಸ್ಪೆಷಲ್ ನೆಟ್ವರ್ಕ್ ಮೂಲಕ ಹೆಚ್ಚಿನ ಗ್ರಾಹಕರು ನೋಡುವ ಹಾಗೆ ತಂತ್ರಜ್ಞಾನವನ್ನು ಬಳಕೆ ಮಾಡಿಕೊಳ್ಳಲಾಗುವುದು. ನಮ್ಮ ಸ್ಪೆಲ್ಬೌಂಡ್ ಸ್ಟುಡಿಯೋಸ್ ಮಾರ್ಕೆಟಿಂಗ್ ವೈಶಿಷ್ಟ್ಯತೆಗಳು ಏನೆಂದರೆ, ಡಿಜಿಟಲ್ ತಂತ್ರಜ್ಞಾನ, ಸೃಜನಾತ್ಮಕ ವಿಡಿಯೋ, ಪೋಸ್ಟರ್ ರಚನೆ, ಬ್ರ್ಯಾಂಡಿಂಗ್ ಮತ್ತು ಜಾಹೀರಾತು, ಸಾಮಾಜಿಕ ಮಾಧ್ಯಮ ಮಾರ್ಕೆಟಿಂಗ್, ನವೀನ ನೆಟ್ವರ್ಕ್ನಲ್ಲಿ ವಿತರಣೆ ಹಾಗೂ ಸಂಪೂರ್ಣ ಪ್ರಚಾರ ನಿರ್ವಹಣೆ. ನಿಮಗೆ ಕೈಗೆಟುಕುವ ದರದಲ್ಲಿ ಸೇವಾ ಸೌಲಭ್ಯಗಳು, ಕಡಿಮೆ ಖರ್ಚಿನಲ್ಲಿ ಮಾರ್ಕೆಟಿಂಗ್, ಆದರೆ ಹೆಚ್ಚಿನ ಆದಾಯ ಗ್ಯಾರಂಟಿ. ನಿಮ್ಮ ಬಿಸಿನೆಸ್ ಕರ್ನಾಟಕದ ಯಾವುದೇ ಸ್ಥಳದಲ್ಲಿ ಇದ್ದರೂ ಕೂಡ ಯೋಚಿಸಬೇಡಿ. ತಕ್ಷಣವೇ ನಿಮ್ಮ ರೆಸ್ಟೋರೆಂಟ್ ಅಥವಾ ಆಹಾರ ಉದ್ಯಮವನ್ನು ಹೆಚ್ಚು ಲಾಭದಾಯಕವನ್ನಾಗಿ ಮಾಡಲು ಸಂಪರ್ಕಿಸಿ ಆರು ಮೂರು ಆರು ಒಂದು ಎರಡು ನಾಲ್ಕು ಐದು ಒಂದು ಎರಡು ಒಂಬತ್ತು.